ಕರುನಾಡಿನ ಸಮಸ್ತ ವೀಕ್ಷಕರಿಗೂ ಹಾಗೂ ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಸ್ನೇಹಿತರೆ, ನಾವು ಇಂದಿನ ತರಗತಿಯಲ್ಲಿ 3 ಇಯರ್ಸ್ LLB ಸಂಬಂಧಪಟ್ಟಂತೆ ಥರ್ಡ್ ಸೆಮಿಸ್ಟ್ರಲ್ಲಿ ಸ್ಟಡಿ ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗೆ ಅನ್ವಯಿಸುವಂಥ ಒಂದು ಸಬ್ಜೆಕ್ಟ್ ಹೆಸರು ಬಂದುಬಿಟ್ಟು ಅಡ್ಮಿನಿಸ್ಟ್ರೇಟಿವ್ ಲಾ ಅಥವಾ ಆಡಳಿತಾತ್ಮಕ ಕಾನೂನು ಅಂತ ಹೇಳ್ತೀವಿ. ಈ ಸಬ್ಜೆಕ್ಟು 5 ಇಯರ್ಸ್ LLBಯಲ್ಲಿ ಸ್ಟಡಿ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಫಿಫ್ತ್ ಸೆಮಿಸ್ಟ್ರಲ್ಲಿ ಬರ್ತದೆ. ಆತ್ಮೀಯ ಸ್ನೇಹಿತರೆ, ಗಮನ ಇರಲಿ ನೋಡಿ, ಅಡ್ಮಿನಿಸ್ಟ್ರೇಟಿವ್ ಲಾ ಬಗ್ಗೆ ನಾನು ಇಂದಿನ ತರಗತಿಯಲ್ಲಿ ಡೀಟೇಲ್ ಆಗಿ ಈಗಾಗಲೇ ಈ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಏನು KSLU university Hubli ಅವರು ಪ್ರಿಸ್ಕ್ರೈಬ್ ಮಾಡಿರುವಂತಹ ಸಿಲೆಬಸನ್ನು ಸಂಪೂರ್ಣವಾಗಿ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಯೂಟ್ಯೂಬಲ್ಲಿ ಕೂಡ ಲಭ್ಯವಿದೆ ಹಾಗೂ ನಮ್ಮ ಕ್ಲಾಸಸ್ನಲ್ಲಿ ಕೂಡ ಅವೈಲೇಬಲ್ ಇದೆ. ಆತ್ಮೀಯ ಸ್ನೇಹಿತರೆ, ನೋಡಿ, ನಾವು ಇಂದಿನ ತರಗತಿಯಲ್ಲಿ ಆಡಳಿತ ಕಾನೂನಿನ ಐತಿಹಾಸಿಕ ಬೆಳವಣಿಗೆ ಮತ್ತು ವಿಕಾಸ, historical growth and development of administrative law ಅಂತ ಹೇಳ್ಬಿಟ್ಟು ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಇಂದಿನ ತರಗತಿಯಲ್ಲಿ ಆಡಳಿತ ಕಾನೂನಿನ ಐತಿಹಾಸಿಕ ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ತಿಳ್ಕೊಳ್ತಿದ್ದೀವಿ, ಅಥವಾ historical growth and development of administrative law. ಯಾವ ರೀತಿಯಾಗಿ ನಮಗೆ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ ಅಂದರೆ ಎಕ್ಸಾಮಲ್ಲಿ ಆಡಳಿತ ಕಾನೂನಿನ ಐತಿಹಾಸಿಕ ಬೆಳವಣಿಗೆ ಮತ್ತು ವಿಕಾಸವನ್ನು ವಿವರಿಸಿ ಅಥವಾ ಚರ್ಚಿಸಿ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಕ್ವಶನ್ಸನ್ನು ಒಂದು ಅಥವಾ ಎರಡು ಸರಿ ಕೇಳಿರ್ತಾನೆ. ಆದರೂ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗ್ತದೆ. ಯಾವ ರೀತಿಯಾಗಿ ಬಂತು ಆಡಳಿತಾತ್ಮಕ ಕಾನೂನು ಅನ್ನೋದು, ಯಾವ ರೀತಿಯಾಗಿ ಉಗಮ ಆಯಿತು ನಮ್ಮಲ್ಲಿ, ಎಲ್ಲೆಲ್ಲಿ ಯಾವ ರೀತಿಯಾಗಿ ಮಹತ್ವವನ್ನು ಕೊಟ್ಟಿದ್ದಾರೆ, ಇಂಗ್ಲೆಂಡ್ನಲ್ಲಿ ಇರ್ಬೋದು, ಅಮೇರಿಕಾದಲ್ಲಿ ಇರ್ಬೋದು, ಅದೇ ರೀತಿಯಾಗಿ ಭಾರತದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಲಾಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದ ತನ್ನದಾದಂತಹ ಒಂದು ಚೂಪನ್ನು ಮೂಡಿಸಿದೆ ಅಥವಾ ಛಾಪನ್ನು ಮೂಡಿಸಿದೆ ನೋಡೋದಾದರೆ ಗಮನ ಇರಲಿ ನಿಮ್ಮೆಲ್ಲರಿಗೂ ಕೂಡ. ಪೀಠಿಕೆ ಇಂದಿನ ತರಗತಿಯಲ್ಲಿ ನಾವು ಆಡಳಿತ ಕಾನೂನಿನ ಐತಿಹಾಸಿಕ ಬೆಳವಣಿಗೆ ಹಾಗೂ ವಿಕಾಸದ ಬಗ್ಗೆ ತಿಳ್ಕೊಳ್ತಿದ್ದೀವಿ. ಆತ್ಮೀಯ ಸ್ನೇಹಿತರೆ, ಮುಂದುವರೆದು ಗಮನಿಸಿ. ಫಸ್ಟ್ ಒನ್, ಇಂಗ್ಲೆಂಡ್ನಲ್ಲಿ ಯಾವ ರೀತಿಯಾಗಿತ್ತು ಆಡಳಿತಾತ್ಮಕ ಕಾನೂನು ನೋಡೋದಾದರೆ 20ನೇ ಶತಮಾನದವರೆಗೆ ಇಂಗ್ಲೆಂಡ್ದಲ್ಲಿ ಆಡಳಿತ ಕಾನೂನಿನ ಅಸ್ತಿತ್ವವನ್ನು ಕಾನೂನಿನ ಒಂದು ಪ್ರತ್ಯೇಕ ಶಾಖೆ ಎಂದು ಒಪ್ಪಿಕೊಂಡಿರಲಿಲ್ಲ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ. ಇಂಗ್ಲೆಂಡ್ನಲ್ಲಿ ಈ ಏನು ಅಡ್ಮಿನಿಸ್ಟ್ರೇಟಿವ್ ಲಾ ಅಂತ ಕರಿತೀವಲ್ವಾ, ಈ ಅಡ್ಮಿನಿಸ್ಟ್ರೇಟಿವ್ ಲಾ ಅನ್ನ ಅಸ್ತಿತ್ವವನ್ನು ಕಾನೂನಿನ ಒಂದು ಪ್ರತ್ಯೇಕ ಶಾಖೆ ಎಂದು ಒಪ್ಪಿಕೊಂಡಿರಲಿಲ್ಲ 20ನೇ ಶತಮಾನದವರೆಗೂ. ಡೈಸಿಯು 1885ರಲ್ಲಿ, ತುಂಬ ಇಂಪಾರ್ಟೆಂಟ್ ಬೋರ್ಡ್ ನೆನಪಿರಲಿ ನಿಮಗೆ, ಡೈಸಿಯು 1885ರಲ್ಲಿ ತಾನು ಬರೆದಿರುವಂತಹ ಕಾನೂನಿನ ನಿಯಮ, ಆಡಳಿತ, ಆಧಿಪತ್ಯ, ಆಳ್ವಿಕೆ, ರೂಲ್ ಆಫ್ ಲಾ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ನೋಡಿ, ಕನ್ನಡ ಮೀಡಿಯಮಲ್ಲಿ ಎಕ್ಸಾಮ್ ಬರೆಯುವಂತಹ ವಿದ್ಯಾರ್ಥಿಗಳಿಗೆ ತುಂಬ ಟ್ವಿಸ್ಟ್ ಮಾಡ್ತಾರೆ. ಡೈಸಿ ಅವರು 1885ರಲ್ಲಿ ಬರೆದಿರುವಂತಹ ಕಾನೂನಿನ ನಿಯಮ ಆದರೂ ಓಕೆ, ಆ ಕಾನೂನಿನ ಆಡಳಿತ ಅಂತ ಆದರೂ ಓಕೆ, ಕಾನೂನಿನ ಅಧಿಪತ್ಯ ಅಂದರೂ ಓಕೆ, ಕಾನೂನಿನ ಆಳ್ವಿಕೆ ಅಂದರೂ ಕೂಡ ಇವೆಲ್ಲವೂ ಕೂಡ ಒಂದೇ ಆಗಿರ್ತದೆ ಆತ್ಮೀಯ ಸ್ನೇಹಿತರೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ರೂಲ್ ಆಫ್ ಲಾ ಅಂತ ಕರಿತೀವಿ. ಆದರೆ ಕನ್ನಡದಲ್ಲಿ ರೂಲ್ ಆಫ್ ಲಾನ ಕಾನೂನಿನ ನಿಯಮ ಅಂತ ಕರಿತೀವಿ, ಕಾನೂನಿನ ಆಡಳಿತ ಅಂತ ಕರಿತೀವಿ, ಅಧಿಪತ್ಯ ಅಂತ ಕರಿತೀವಿ, ಅದೇ ರೀತಿಯಾಗಿ ಕಾನೂನಿನ ಆಳ್ವಿಕೆ ಅಂತ ಕರಿತೀವಿ ಆತ್ಮೀಯ ಸ್ನೇಹಿತರೆ. ಇದ್ರ ಮೇಲೆ ಒಂದು ಕ್ವಶನ್ಸ್ ನಿಮಗೆ ಕಂಪಲ್ಸರಿಯಾಗಿ ಇರ್ತದೆ, ಅದನ್ನು ನಾನು ಮುಂದಿನ ತರಗತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇಂಗ್ಲೆಂಡ್ದಲ್ಲಿ ಆಡಳಿತ ಕಾನೂನು ಇಲ್ಲ, ಇಲ್ಲಿ ಆಡಳಿತ ಕಾನೂನು ಬಗ್ಗೆ ನಮಗೆ ಏನೂ ಗೊತ್ತಿಲ್ಲ, ನಮಗೆ ಅದು ಗೊತ್ತಾಗೋದು ಬೇಡ ಎಂದು ಹೇಳಿದ್ದಾನೆ. ಡೈಸಿ ಮುಂದುವರೆದು ಹೇಳ್ತಾನೆ, ಇಂಗ್ಲೆಂಡ್ದಲ್ಲಿ ಆಡಳಿತ ಕಾನೂನು ಇಲ್ಲ, ಇಲ್ಲಿ ಆಡಳಿತ ಕಾನೂನು ಬಗ್ಗೆ ನಮಗೆ ಏನು ಗೊತ್ತಿಲ್ಲ, ನಮಗೆ ಅದು ಗೊತ್ತಾಗೋದು ಬೇಡ ಅಂತ ಹೇಳ್ತಾನೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ, ಆದರೆ ಅವನ ಕಾಲದಲ್ಲಿಯೇ ಇಂಗ್ಲೆಂಡ್ದಲ್ಲಿ ಆಡಳಿತಾತ್ಮಕ ವಿವೇಚನೆ ಹಾಗೂ ಆಡಳಿತ ನ್ಯಾಯಗಳು ಅಸ್ತಿತ್ವದಲ್ಲಿದ್ದವು. ಅವನಿಗೆ ಗೊತ್ತಿಲ್ಲದೇನೆ ನೋಡಿ, ಆದರೆ ಅವನ ಕಾಲದಲ್ಲಿಯೇ ಇಂಗ್ಲೆಂಡ್ದಲ್ಲಿ ಆಡಳಿತಾತ್ಮಕ ವಿವೇಚನೆ ಹಾಗೂ ಆಡಳಿತ ನ್ಯಾಯಗಳು ಅಸ್ತಿತ್ವದಲ್ಲಿದ್ದವು ಆತ್ಮೀಯ ಸ್ನೇಹಿತರೆ. ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ತೇನೆ ನಾನು ಮಾತಾಡ್ತಿರುವಂತಹ ಭಾಷಾ ಶೈಲಿ. ಮುಂದುವರೆದು ಗಮನಿಸಿ, ದೊಡ್ಡ ಸಂಖ್ಯೆಯಲ್ಲಿ ಶಾಸನಗಳ ಕಾರ್ಯನಿರ್ವಾಹಕ ಪ್ರಾಧಿಕಾರಗಳಿಗೆ ಹಾಗೂ ಆಡಳಿತಾತ್ಮಕ ನ್ಯಾಯಾಧೀಕರಣಗಳಿಗೆ ವಿವೇಚನಾಧಿಕಾರಗಳನ್ನು ಪ್ರದಾನ ಮಾಡ್ತಿದ್ದವು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಇದಲ್ದೇನೆ ಅವನಿಗೆ ಗೊತ್ತಿಲ್ಲದೇನೆ ಅಥವಾ ಆದರೆ ಅವನ ಕಾಲದಲ್ಲಿಯೇ ಇಂಗ್ಲೆಂಡ್ನಲ್ಲಿ ಆಡಳಿತಾತ್ಮಕ ವಿವೇಚನೆ ಹಾಗೂ ಆಡಳಿತ ನ್ಯಾಯಗಳು ಅಸ್ತಿತ್ವದಲ್ಲಿದ್ದವು. ಮುಂದುವರೆದು ದೊಡ್ಡ ಸಂಖ್ಯೆಯಲ್ಲಿ ಶಾಸನಗಳು ಕಾರ್ಯನಿರ್ವಾಹಕ ಪ್ರಾಧಿಕಾರಗಳಿಗೆ ಹಾಗೂ ಆಡಳಿತಾತ್ಮಕ ನ್ಯಾಯಾಧಿಕರಣಗಳಿಗೆ ವಿವೇಚನಾಧಿಕಾರವನ್ನು ಪ್ರದಾನ ಮಾಡಿದವು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಬೇಕಾಗಿದ್ದು, ಅವುಗಳು ಈ ಅಧಿಕಾರಗಳನ್ನು ಸಾಮಾನ್ಯ ನ್ಯಾಯಾಲಯಗಳಲ್ಲಿ ಪ್ರಶ್ನಿಸಲಾಗುತ್ತಿರಲಿಲ್ಲ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಇಂತಹ ಶಾಸನಗಳ ಕಾರ್ಯನಿರ್ವಾಹಕ ಪ್ರಾಧಿಕಾರಗಳಿಗೆ ಹಾಗೂ ಆಡಳಿತಾತ್ಮಕ ನ್ಯಾಯಾಧಿಕರಣಗಳಿಗೆ ವಿವೇಚನಾಧಿಕಾರಗಳನ್ನು ಪ್ರದಾನ ಮಾಡಿದ್ದು. ಇಂತಹ ವಿವೇಚನಾಧಿಕಾರಗಳನ್ನು ಸಾಮಾನ್ಯ ನ್ಯಾಯಾಲಯಗಳಲ್ಲಿ ಅಥವಾ ಜುಡಿಷಿಯಲ್ ಪ್ರೊಸೀಡಿಂಗ್ಸ್ಗಳಲ್ಲಿ ಪ್ರಶ್ನಿಸಲಾಗುತ್ತಿರಲಿಲ್ಲ, ಕ್ವಶನ್ಸ್ ಮಾಡಲಾಗ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಆದರೆ ಕಾನೂನಿನ ನಿಯಮದ ಅಥವಾ ಆಡಳಿತದ ಅಥವಾ ಆಧಿಪತ್ಯದ ಅಥವಾ ಆಳ್ವಿಕೆಯ ಪ್ರತಿಪಾದಕನಾದಂತಹ ಡೈಸಿಯು ಅವುಗಳನ್ನು ಸಂಪೂರ್ಣವಾಗಿ ಉಪೇಕ್ಷಿಸಿದ್ದನು. ಈ ಕಾರಣಕ್ಕಾಗಿ ಅವುಗಳನ್ನು ಸಂಪೂರ್ಣವಾಗಿ ಇವನು ಉಪೇಕ್ಷಿಸ್ತಾನೆ. ತದನಂತರ ಡೈಸಿಯು ತನ್ನ ಪ್ರಬಂಧವನ್ನು ಬರೆದ ಕಾಲದಲ್ಲಿ ಇಂಗ್ಲೆಂಡ್ನಲ್ಲಿ ವಿಶೇಷ ನ್ಯಾಯಾಧಿಕರಣಗಳು ಇರಲೇ ಇಲ್ಲ ಎಂದಿಲ್ಲ. The Poor Law Amendment Act 1834 Poor Law ಬೋರ್ಡ್ನ ರಚಿಸಿತು. ಇಂಥ ಸಂದರ್ಭದಲ್ಲಿ ನೋಡಿ ಗಮನಿಸಿ, ಏನು ಡೈಸಿಯು ತನ್ನ ಪ್ರಬಂಧವನ್ನು ಬರೆದ ಕಾಲದಲ್ಲಿ ಇಂಗ್ಲೆಂಡ್ನಲ್ಲಿ ವಿಶೇಷ ನ್ಯಾಯಾಧೀಕರಣಗಳು ಇರಲೇ ಇಲ್ಲ ಎಂದಲ್ಲ. ಅಂಥ ಸಂದರ್ಭದಲ್ಲಿ the Poor Law Amendment Act 1834 ಎಂಬುದಿರ್ತದೆ. ಅದೇ ರೀತಿಯಾಗಿ ಪೂರ್ ಲಾ ಬೋರ್ಡ್ನ ರಚಿಸಲಾಗ್ತದೆ. ಮುಂದುವರೆದು ಗಮನಿಸಿ, ನಿಯಮ ರಚನೆ ಹಾಗೂ ವಿವಾದಗಳ ನಿರ್ಣಯದ ವಿಶಾಲವಾದ ಅಧಿಕಾರಗಳಿದ್ದವು. ಡೈಸಿಯ ಸಮಾನಕಾಲೀನರಾದಂತಹ ಮೈಟ್ಲ್ಯಾಂಡ್ನು 1887ರಲ್ಲಿ ರಾಣಿಯ ನ್ಯಾಯಪೀಠದ ವಿಭಾಗದ ಆಧುನಿಕ ಸಂಪುಟವನ್ನು ನೀಡಿ ನೋಡಿದರೆ ವರದಿ ಮಾಡಿದ ಅರ್ಧದಷ್ಟು ಪ್ರಕರಣಗಳು ಆಡಳಿತ ಕಾನೂನಿನ ನಿಯಮಗಳೊಂದಿಗೆ ವ್ಯವಹರಿಸುತ್ತದೆ ಎನ್ನುವುದು ನಿಮಗೆ ಕಂಡು ಬರ್ತದೆ ಎಂದು ತನ್ನ ಅಭಿಪ್ರಾಯವನ್ನು ವ್ಯಕ್ತಗೊಳಿಸಿದ್ದಾನೆ. ಏನು ತದನಂತರ ನಿಯಮ ರಚನೆ ಇರ್ಬೋದು ಹಾಗೂ ವಿವಾದಗಳ ನಿರ್ಣಯದ ವಿಶಾಲವಾದಂತಹ ಅಧಿಕಾರಗಳಿದ್ದವು. ಡೈಸಿಯ ಸಮಕಾಲೀನನಾದಂತಹ ಮೈಟ್ಲ್ಯಾಂಡ್ ಏನು ಡೈಸಿಯ ಸಮಾನಕಾಲೀನನಾದಂತಹ ಮೈಟ್ಲ್ಯಾಂಡನು 1887ರಲ್ಲಿ ರಾಣಿಯ ನ್ಯಾಯಪೀಠವಾದಂತಹ ವಿಭಾಗದ ಆಧುನಿಕ ಸಂಪುಟವನ್ನು ನೀವು ನೋಡಿದ್ದೇ ಆಗಿದ್ದರೆ ಅಥವಾ ವರದಿ ಮಾಡಿದ ಅರ್ಧದಷ್ಟು ಪ್ರಕರಣಗಳು ಆಡಳಿತ ಕಾನೂನಿನ ನಿಯಮಗಳೊಂದಿಗೆ ವ್ಯವಹರಿಸುತ್ತದೆ ಎನ್ನುವುದು ನಿಮಗೆ ಕಂಡುಬರುತ್ತದೆ ಎಂದು ತನ್ನ ಅಭಿಪ್ರಾಯವನ್ನು ವ್ಯಕ್ತಗೊಳಿಸಿದ್ದಾನೆ ಆತ್ಮೀಯ ಸ್ನೇಹಿತರೆ. ಆದರೆ 1914ರಲ್ಲಿ ಡೈಸಿಯು ತನ್ನ ಅಭಿಪ್ರಾಯವನ್ನು ಬದಲಿಸ್ತಾನೆ. ನೋಡಿ, ಡೈಸಿಯು 1914ರಲ್ಲಿ ಡೈಸಿ ತನ್ನ ಅಭಿಪ್ರಾಯವನ್ನು ಬದಲಾಯಿಸ್ತಾನೆ. 1915ರಲ್ಲಿ ಪ್ರಕಟಿಸಲ್ಪಟ್ಟಂತಹ ಲಾ ಆಫ್ the constitutions ಎನ್ನುವ ತನ್ನ ಪ್ರಸಿದ್ಧ ಪುಸ್ತಕದ ಕೊನೆಯ ಆವೃತ್ತಿಯಲ್ಲಿ ಹಿಂದಿನ 30 ವರ್ಷಗಳ ಅವಧಿಯಲ್ಲಿ ಇಂಗ್ಲಿಷ್ ಪ್ರಾಧಿಕಾರಗಳು ಕರ್ತವ್ಯ ಹಾಗೂ ಕಾನೂನು ಸಮ್ಮತ ಡ್ರಾಯಿಟ್ ಅಧಿಕಾರಗಳು ಹೆಚ್ಚಿದ್ದರಿಂದ ಆಡಳಿತದ ಕೆಲ ಅಂಶಗಳು ಇಂಗ್ಲೆಂಡಿನ ಕಾನೂನಲ್ಲಿ ಸೇರಿಸಲ್ಪಟ್ಟಿವೆ ಎಂದು ಅಂಗೀಕರಿಸಿದರು. ಇಂಗ್ಲೆಂಡ್ನಲ್ಲಿ ಆಡಳಿತ ಕಾನೂನು ಇದೆ ಎನ್ನುವುದನ್ನು ಒಪ್ಪಿಕೊಳ್ಳಲಿಲ್ಲ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ನೋಡಿ, ಆದರೆ Board of Education versus Rice's Local Government Board ವಿರುದ್ಧ ಅರ್ಲಿಡ್ಸ್ ಪ್ರಕರಣಗಳ ತೀರ್ಪುಗಳ ನಂತರ The Development of Administrative Law in England ಎನ್ನುವ ತನ್ನ ಚಿಕ್ಕ ಲೇಖನದಲ್ಲಿ ಶಾಸನವು ಗಣನೀಯ ಮೊತ್ತದ ನ್ಯಾಯಿಕ ಸ್ವರೂಪದ ಅಧಿಕಾರವನ್ನು ಆಡಳಿತಕ್ಕೆ ಪ್ರದಾನ ಮಾಡ್ತದೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಆದರೆ Board of Educations versus Rice's Local Government, ಅದೇ ರೀತಿಯಾಗಿ ಬೋರ್ಡ್ ವರ್ಸಸ್ ಅರ್ಲಿಡ್ಜ್ ಪ್ರಕರಣಗಳ ತೀರ್ಪುಗಳ ನಂತರ the development of ಕಾಣಿಸುತ್ತೆ ಅಂತ ನಾನು ಭಾವಿಸ್ತೇನೆ. The Development of Administrative Law in England ಎನ್ನುವ ತನ್ನ ಚಿಕ್ಕ ಲೇಖನದಲ್ಲಿ ಶಾಸನವು ಗಣನೀಯ ಮೊತ್ತದ ನ್ಯಾಯಿಕ ಸ್ವರೂಪದ ಅಧಿಕಾರವನ್ನು ಆಡಳಿತಕ್ಕೆ ಪ್ರದಾನ ಮಾಡಿತ್ತು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅದು ಇಂಗ್ಲೆಂಡ್ದಲ್ಲಿ ಆಡಳಿತ ಕಾನೂನನ್ನು ಪರಿಚಯಿಸುತ್ತಾ ಒಂದು ಮಹತ್ವದ ಹೆಜ್ಜೆಯಾಗಿತ್ತು ಎಂದು ತನ್ನ ಅಭಿಪ್ರಾಯವನ್ನು ವ್ಯಕ್ತಗೊಳಿಸ್ತಾನೆ ಆತ್ಮೀಯ ಸ್ನೇಹಿತರೆ. ಯಾರು? ಡೈಸಿಯು ಈ ರೀತಿಯಾಗಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆ. ಅದೇ ರೀತಿಯಾಗಿ ಫ್ರೈಡ್ಮನ್ನ ಡೈಸಿಯು ಆಡಳಿತ ಕಾನೂನ ಆಡಳಿತವನ್ನು ರೂಲ್ ಆಫ್ ಲಾ ಕಾಪಾಡಿಕೊಂಡು ಬರಲು ಅಸಂಬದ್ಧವಾಗಿದೆ ಎಂದು ಯೋಚಿಸಿದ್ದನು. ಆದ್ದರಿಂದ ಕಾನೂನಿನ ನಿಯಮದ ಅಧ್ಯಯನ ಮಾಡುವಾಗ ಅವನು ಆಡಳಿತ ಕಾನೂನನ್ನು ಹಾಗೂ ಆಡಳಿತಾತ್ಮಕ ನ್ಯಾಯಾಲಯಗಳ ವಿಶೇಷ ಕ್ರಮವನ್ನು ಸಂಪೂರ್ಣವಾಗಿ ಹೊರಹಾಕಿದ್ದಾನೆ ಎಂದು ಹೇಳಿದ್ದಾನೆ. ಅದೇ ರೀತಿಯಾಗಿ ಮುಂದುವರೆದು ಗಮನಿಸಿ, ಕಾಲಕ್ರಮದಲ್ಲಿ ವಿದ್ವಾಂಸರು ನಿಜಸ್ಥಿತಿಯನ್ನು ತಿಳಿದುಕೊಳ್ಳಲು ಪ್ರಯತ್ನಿಸ್ತಾರೆ. ಆದರೆ ಅವರ ಅಭಿಪ್ರಾಯದಲ್ಲಿಯೂ ಸಹ ಆಡಳಿತ ಕಾನೂನಿನ ಅಧ್ಯಯನವು ಪ್ರತ್ಯೋಜಿತ ಕಾನೂನು ರಚನೆ ಹಾಗೂ ಆಡಳಿತಾತ್ಮಕ ನ್ಯಾಯ ನಿರ್ಣಯಗಳಿಗೆ ಮಾತ್ರ ಸೀಮಿತವಾಗಿರ್ತದೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಇಂಗ್ಲೆಂಡ್ನಲ್ಲಿ ಈ ರೀತಿಯಾಗಿದ್ದರೆ, ಇನ್ನು ಅಮೆರಿಕದಲ್ಲಿ ನೋಡೋದಾದರೆ, ಅಮೆರಿಕದಲ್ಲಿ ನೀವು ಗಮನಿಸಿ, USA ಅಮೆರಿಕೆಯಲ್ಲಿ ಆಡಳಿತ ಕಾನೂನು 18ನೇ ಶತಮಾನದಲ್ಲಿಯೇ ಅಸ್ತಿತ್ವದಲ್ಲಿತ್ತು.
ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ. ಅಮೆರಿಕದಲ್ಲಿ ಆಡಳಿತ ಕಾನೂನು ಎಂಬುದು ಅಥವಾ ಅಡ್ಮಿನಿಸ್ಟ್ರೇಟಿವ್ ಲಾ ಎಂಬುದು 18ನೇ ಶತಮಾನದಲ್ಲಿ ಅಸ್ತಿತ್ವದಲ್ಲಿತ್ತು. 1789ರಲ್ಲಿ ಮೊದಲನೆಯ ಸಂಯುಕ್ತ ಆಡಳಿತ ಕಾನೂನನ್ನು ಶಾಸನದಲ್ಲಿ ಸೇರಿಸಲಾಗಿದೆ. ಮುಂದುವರೆದು ನೀವು ಗಮನಿಸಬೇಕಾಗಿದ್ದು, 1789ರಲ್ಲಿ ಮೊದಲನೆಯ ಸಂಯುಕ್ತ ಆಡಳಿತ ಕಾನೂನನ್ನು ಶಾಸನದಲ್ಲಿ ಸೇರಿಸಲಾಗಿದೆ. ಮುಂದುವರೆದು Inter State Commerce Act 1879. ಅದರ ಜೊತೆಗೆ ಆಡಳಿತ ಕಾನೂನು ಶೀಘ್ರವಾಗಿ ಬೆಳೆಯಿತು. Frank Goodnow Comparative Administrative Law the ಮೇಲೆ 1893ರಲ್ಲಿ ಒಂದು ಪುಸ್ತಕವನ್ನು, Principles of Administrative Law of the United States the ಮೇಲೆ 1905ರಲ್ಲಿ ಮತ್ತೊಂದು ಪುಸ್ತಕವನ್ನು ಪ್ರಕಟಿಸಿದ ಆತ್ಮೀಯ ಸ್ನೇಹಿತರೆ. ಅದರ ಜೊತೆಗೆ ಇವರು 1893ರಲ್ಲಿ ಒಂದು ಪುಸ್ತಕವನ್ನು, ಹಂಗಂದ್ರೆ ಏನಪ್ಪ, ಯಾವ ಪುಸ್ತಕಪ್ಪ ಅಂದರೆ Principles of Administrative Law of the United States the ಮೇಲೆ 1905ರಲ್ಲಿ ಮತ್ತೊಂದು ಪುಸ್ತಕವನ್ನು ಪ್ರಕಟಿಸ್ತಾರೆ ಅಮೆರಿಕದವರು. 1911ರಲ್ಲಿ Ernest Friend's Case Book on Administrative Law ಕೃತಿ ಪ್ರಕಟಗೊಳ್ತದೆ 1911ರಲ್ಲಿ ಮುಂದುವರೆದು. ಅದೇ ರೀತಿಯಾಗಿ 1946ರಲ್ಲಿ ಅಮೆರಿಕೆಯ ನ್ಯಾಯವಾದಿಗಳು ಸಂಘದಲ್ಲಿ ಅಧ್ಯಕ್ಷರಾದಂತಹ ಎಲ್ಯು ರೂಟ್ ರವರು ಕಾನೂನಿನ ಒಂದು ವಿಶೇಷ ಕ್ಷೇತ್ರವೂ ಇದ್ದು ಅದು ಸ್ಪಷ್ಟವಾಗಿ ಅನಿವಾರ್ಯವಾಗಿದೆ. ನಾವು ಆಡಳಿತ ಕಾನೂನಿನ ನಿಕಾಯವನ್ನು ರಚಿಸುವವರಿದ್ದೇವೆ. ನ್ಯಾಯಾಲಯಗಳಿಂದ ಜಾರಿಗೆ ತರಲ್ಪಟ್ಟ ನಿರ್ದಿಷ್ಟ ಶಾಸನಗಳಿಂದ ನಿಯಂತ್ರಣದ ಹಳೆಯ ವಿಧಾನಗಳಿಂದ ಅದರ ವಿಧಾನ, ಅದರ ಪರಿಹಾರೋಪಾಯಗಳು ಹಾಗೂ ಅದರ ಅವಶ್ಯಕ ರಕ್ಷಣೆಗಳು ಭಿನ್ನವಾಗಿರುತ್ತವೆ. ನಾವು ಪರಿಮಿತಿ ಅಧಿಕಾರಗಳನ್ನು ಸರ್ಕಾರವನ್ನು ಮುಂದುವರಿಸಿಕೊಂಡು ಹೋಗಬೇಕಾದರೆ ನಿಯಂತ್ರಣದ ಈ ಏಜೆನ್ಸಿಗಳು ತಮ್ಮನ್ನು ತಾವೇ ನಿಯಂತ್ರಿಸಿಕೊಳ್ಳಬೇಕೆಂದು ದೇಶಕ್ಕೆ ಎಚ್ಚರಿಸಿದ್ದಾರೆ ಆತ್ಮೀಯ ಸ್ನೇಹಿತರೆ. ಅಮೆರಿಕದವರು ಮುಂದುವರೆದು ಏನು, ಅಮೆರಿಕದ 1946ರಲ್ಲಿ ಅಮೆರಿಕೆಯ ನ್ಯಾಯವಾದಿಗಳ ಸಂಘದಲ್ಲಿ ಅಧ್ಯಕ್ಷರಾದಂತಹ ಎಲಿಯು ರೂಟ್ ರವರು ಹೇಳ್ತಾರೆ, ಕಾನೂನಿನ ಒಂದು ವಿಶೇಷ ಕ್ಷೇತ್ರವು ಇದ್ದು, ಕಾನೂನು ಎಂಬುದು ಒಂದು ವಿಶೇಷ ಕ್ಷೇತ್ರವಾಗಿದ್ದು ಅದು ಸ್ಪಷ್ಟವಾಗಿ ಮತ್ತು ಅನಿವಾರ್ಯವಾಗಿದೆ ಅಂತ ಹೇಳ್ತಾನೆ. ನಾವು ಆಡಳಿತ ಕಾನೂನಿನ ನಿಕಾಯವನ್ನು ರಚಿಸಿಕೊಂಡಿದ್ದೇವೆ, ರಚಿಸುವರಿದ್ದೇವೆ. ನಾವು ಆಡಳಿತ ಕಾನೂನಿನ ಒಂದು ನಿಕಾಯವನ್ನು ರಚಿಸುವರಿದ್ದೇವೆ. ನ್ಯಾಯಾಲಯಗಳಿಂದ ಜಾರಿಗೆ ತರಲ್ಪಟ್ಟಂತಹ ನಿರ್ದಿಷ್ಟ ಶಾಸನಗಳಿಂದಾದ ನಿಯಂತ್ರಣದ ಹಳೆಯ ವಿಧಾನಗಳಿಂದ ಅದರ ವಿಧಾನ ಹಾಗೂ ಅದರ ಪರಿಹಾರೋಪಾಯಗಳಿರಬಹುದು ಹಾಗೂ ಅದರ ಅವಶ್ಯಕ ರಕ್ಷಣೆಗಳು ಭಿನ್ನವಾಗಿರ್ತವೆ. ನಾವು ಪರಿಮಿತ ಅಧಿಕಾರಗಳ ಸರ್ಕಾರವನ್ನು ಮುಂದುವರಿಸಿಕೊಂಡು ಹೋಗಬೇಕಾದ್ರೆ ನಿಯಂತ್ರಣದ ಈ ಏಜೆನ್ಸಿಗಳು ತಮ್ಮನ್ನು ತಾವೇ ನಿಯಂತ್ರಿಸಿಕೊಳ್ಳಬೇಕೆಂದು ದೇಶಕ್ಕೆ ಎಚ್ಚರಿಸಿದ್ದಾರೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ, ದುರದೃಷ್ಟದಿಂದಾಗಿ ನ್ಯಾಯವಾದಿ ವರ್ಗದ ನಾಯಕನು ಅವರ ಸಲಹೆಯನ್ನು ನಿರ್ಲಕ್ಷಿಸ್ತಾನೆ. ಏನು ಇವರ ಅಧ್ಯಕ್ಷರಂತ ಸಲಹೆಯನ್ನು ಯಾರು ನಿರಾಕರಿಸ್ತಾರೆ ಅಂದರೆ ನ್ಯಾಯವಾದಿ ವರ್ಗದ ನಾಯಕನು ಅವರ ಸಲಹೆಯನ್ನು ನಿರ್ಲಕ್ಷಿಸಿದನು. ಆಡಳಿತಾತ್ಮಕ ನಿಕಾಯಗಳ ಅಧಿಕಾರಗಳು ದಿನದಿಂದ ದಿನಕ್ಕೆ ಹೆಚ್ಚಾದವು. ಅವುಗಳು ಸರ್ಕಾರದ ನಾಲ್ಕನೇ ಶಾಖೆಗಳಾದವು ಆತ್ಮೀಯ ಸ್ನೇಹಿತರೆ.
ನಂತರ ಈ ಕ್ಷೇತ್ರದಲ್ಲಿ ಪರಿಣಾಮಕಾರಿ ಕ್ರಮಗಳನ್ನು ತೆಗೆದುಕೊಳ್ಳುವ ಅವಶ್ಯಕತೆಯೇ ಉಂಟಾಯಿತು. ಆಡಳಿತಾತ್ಮಕ ಏಜೆನ್ಸಿಗಳ ಮೇಲಿನ ನ್ಯಾಯಿಕ ನಿಯಂತ್ರಣದ ವಿಷಯದ ಜೊತೆಗೆ ವ್ಯವಹರಿಸಲು 1933ರಲ್ಲಿ ಒಂದು ಸಮಿತಿಯನ್ನು ನೇಮಕಗೊಳಿಸಲಾಗ್ತದೆ. 1938ರಲ್ಲಿ Roscoe Pound committee 1939 attorney generals ಕಮಿಟಿಯ ವರದಿಯನ್ನು ಸಲ್ಲಿಸಿದ ನಂತರ ಅಡ್ಮಿನಿಸ್ಟ್ರೇಟಿವ್ ಪ್ರೊಸೀಜರ್ ಕೋಡ್ 1946 ಅನ್ನು ಅಂಗೀಕರಿಸಲಾಗ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಇದು ಆಡಳಿತ ಕ್ರಮಗಳ ಮೇಲಿನ ನ್ಯಾಯಿಕ ನಿಯಂತ್ರಣಕ್ಕೆ ಸಂಬಂಧಿಸಿದಂತಹ ಅನೇಕ ಉಪಬಂಧಗಳನ್ನು ಒಳಗೊಂಡಿದೆ. ಆತ್ಮೀಯ ಸ್ನೇಹಿತರು, ಅವ್ರು ಏನು ಹೇಳ್ತಿದಾರಪ್ಪ ಅಂದರೆ, ಈ ಕ್ಷೇತ್ರದಲ್ಲಿ ಪರಿಣಾಮಕಾರಿ ಕ್ರಮಗಳನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಉಂಟಾಗ್ತದೆ. ಆಡಳಿತಾತ್ಮಕ ಏಜೆನ್ಸಿಗಳು ಮೇಲಿನ ನ್ಯಾಯಿಕ ನಿಯಂತ್ರಣದ ವಿಷಯದ ಜೊತೆಗೆ ವ್ಯವಹರಿಸಲು 1933ರಲ್ಲಿ ಒಂದು ಸಮಿತಿಯನ್ನು ನೇಮಕಗೊಳಿಸಲಾಗ್ತದೆ. 1938ರಲ್ಲಿ ರಾಸ್ಕೋ ಫೌಂಡ್ ಕಮಿಟಿ, ಅದೇ ರೀತಿಯಾಗಿ 1939ರ ಅಟಾರ್ನಿ ಜನರಲ್ಸ್ ಕಮಿಟಿಯ ವರದಿಯನ್ನು ಸಲ್ಲಿಸಿದ ನಂತರ administrative procedure code 1946 ಅನ್ನು ಅಂಗೀಕರಿಸಲಾಗ್ತದೆ. ಇದು ಆಡಳಿತ ಕ್ರಮಗಳ ಮೇಲಿನ ಇದೇನಿರ್ತಾರಲ್ಲ ಅಡ್ಮಿನಿಸ್ಟ್ರೇಟಿವ್ ಪ್ರೊಸೀಜರ್ ಕೋಡು 1946 ಅಂಗೀಕರಿಸಲಾಗ್ತದೆ. ಇದು ಯಾವುದಕ್ಕಪ್ಪ ಅಂದರೆ ಆಡಳಿತ ಕ್ರಮಗಳ ಮೇಲಿನ ನ್ಯಾಯಿಕ ನಿಯಂತ್ರಣಕ್ಕೆ ಸಂಬಂಧಿಸಿದಂತಹ ಅನೇಕ ಉಪಬಂಧಗಳನ್ನು ಒಳಗೊಂಡಿದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಹಾಗಿದ್ರೆ ಫ್ರಾನ್ಸಲ್ಲಿ ಯಾವ ರೀತಿ ನೋಡೋದಾದರೆ ತುಂಬ ಇಂಪಾರ್ಟೆಂಟು, ಗಮನಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಫ್ರಾನ್ಸ್ನಲ್ಲಿ ಆಡಳಿತ ಕಾನೂನು ಡ್ರಾಯಿಟ್ ಅಡ್ಮಿನಿಸ್ಟ್ರೇಟಿವ್ ತುಂಬ ಇಂಪಾರ್ಟೆಂಟ್ ಆತ್ಮೀಯ ಸ್ನೇಹಿತರೆ. ಈ ವರ್ಡ್ ನೆನಪಿರಲಿ ನಿಮಗೆ, ಮುಂದಿನ ತರಗತಿಯಲ್ಲಿ ನಾನು ಡೀಟೇಲ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದನ್ನು ನಿಮಗೆ ಶಾರ್ಟ್ ನೋಟ್ಸಿಗೆ 6 ಮಾರ್ಕ್ಸಿಗೆ ಅಥವಾ 8 ಮಾರ್ಕ್ಸಿಗೆ ಅಂತ ಕೇಳುವಂಥ ಒಂದು ಕಾನ್ಸೆಪ್ಟು. ಫ್ರಾನ್ಸ್ನಲ್ಲಿ ಆಡಳಿತ ಕಾನೂನು ಅಥವಾ ಅಡ್ಮಿನಿಸ್ಟ್ರೇಟಿವ್ ಲಾಗೆ ಸಂಬಂಧಪಟ್ಟಂತೆ ಡ್ರಾಯಿಟ್ ಅಡ್ಮಿನಿಸ್ಟ್ರೇಟಿವ್ ಎಂದು ಕರೆಯಲ್ಪಡ್ತದೆ. ಡ್ರಾಯಿಟ್ ಅಡ್ಮಿನಿಸ್ಟ್ರೇಟಿವ್ ಇದು ನಿಯಮಗಳ ಒಂದು ನಿಕಾಯವಾಗಿದ್ದು, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಇದು ನಿಯಮಗಳ ಒಂದು ನಿಕಾಯವಾಗಿದ್ದು ಅದು ಸಾರ್ವಜನಿಕ ಆಡಳಿತದ ಸಂಘಟನೆಯನ್ನ ಹಾಗೂ ಕರ್ತವ್ಯಗಳನ್ನು ನಿರ್ಧರಿಸ್ತದೆ ಹಾಗೂ ರಾಜ್ಯದ ನಾಗರಿಕರೊಂದಿಗಿನ ಆಡಳಿತ ಸಂಬಂಧವನ್ನು ನಿಯಂತ್ರಿಸ್ತದೆ ಎಂದು ಅದನ್ನು ವ್ಯಾಖ್ಯಾನಿಸಬಲ್ಲದು. ಏನು ಹೇಳ್ತದಪ್ಪ, ಡ್ರಾಯಿಟ್ ಅಡ್ಮಿನಿಸ್ಟ್ರೇಟಿವ್ ಎನ್ಬೋದು ಒಂದು ನಿಯಮಗಳ ಒಂದು ನಿಕಾಯವಾಗಿದ್ದು ಇದು ಸಾರ್ವಜನಿಕ ಆಡಳಿತದ ಸಂಘಟನೆಯನ್ನ ಹಾಗೂ ಕರ್ತವ್ಯಗಳನ್ನು ನಿರ್ಧರಿಸುತ್ತದೆ ಹಾಗೂ ರಾಜ್ಯದ ನಾಗರಿಕರೊಂದಿಗಿನ ಆಡಳಿತ ಸಂಬಂಧವನ್ನು ನಿಯಂತ್ರಿಸ್ತದೆ ಎಂದು ಅದನ್ನು ವ್ಯಾಖ್ಯಾನಿಸಬಲ್ಲದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಫ್ರೆಂಚ್ ವ್ಯವಸ್ಥೆಯಡಿಯಲ್ಲಿ ವಿಶೇಷ ಆಡಳಿತ ನ್ಯಾಯಾಲಯಗಳಿದ್ದು ಅಧಿಕಾರಿಗಳು ಅಥವಾ ರಾಜ್ಯದ ವಿರುದ್ಧದ ಕ್ರಮಗಳು ಅನೇಕ ವಿಷಯಗಳಲ್ಲಿ ನ್ಯಾಯಪಾಲಿಕೆಯ ಒಂದು ಪ್ರತ್ಯೇಕ ವ್ಯವಸ್ಥೆಗೆ ಒಳಪಟ್ಟಿವೆ. ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಏನು ಫ್ರಾನ್ಸ್ನಲ್ಲಿ ಅಥವಾ ಫ್ರೆಂಚ್ನಲ್ಲಿ ಅದರ ವ್ಯವಸ್ಥೆ ಅಡಿಯಲ್ಲಿ ವಿಶೇಷ ಆಡಳಿತ ನ್ಯಾಯಾಲಯಗಳಿದ್ದು ಅಧಿಕಾರಿಗಳ ಅಥವಾ ರಾಜ್ಯದ ವಿರುದ್ಧದ ಕ್ರಮಗಳು ಅನೇಕ ವಿಷಯಗಳಲ್ಲಿ ನ್ಯಾಯಪಾಲಿಕೆಯ ಒಂದು ಪ್ರತ್ಯೇಕ ವ್ಯವಸ್ಥೆಗೆ ಒಳಪಟ್ಟಿವೆ. ಡ್ರಾಯಿಟ್ ಅಡ್ಮಿನಿಸ್ಟ್ರೇಟಿವ್ ಏನು, ಇದು ಕಾನೂನಿನ ಒಂದು ಶಾಖೆಯಾಗಿದ್ದು ಅದು ಅನೇಕ ವಿಧದ ಆಡಳಿತಾತ್ಮಕ ಏಜೆನ್ಸಿಗಳ ಅಧಿಕಾರ ಹಾಗೂ ಕರ್ತವ್ಯಗಳೊಂದಿಗೆ ವ್ಯವಹರಿಸ್ತದೆ ಅಂತ ಹೇಳ್ಬಿಟ್ಟು. ಡ್ರಾಯಿಟ್ ಅಡ್ಮಿನಿಸ್ಟ್ರೇಟಿವ್ ಎಂಬುದೇನಪ್ಪ ಅಂದರೆ ಇದು ಕಾನೂನಿನ ಒಂದು ಶಾಖೆಯಾಗಿದ್ದು ಅದು ಅನೇಕ ವಿಧದ ಆಡಳಿತಾತ್ಮಕ ಏಜೆನ್ಸಿಗಳ ಅಧಿಕಾರ ಹಾಗೂ ಕರ್ತವ್ಯಗಳೊಂದಿಗೆ ವ್ಯವಹರಿಸ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ.
ಮುಂದುವರೆದು ಗಮನಿಸಿ, ಡೈಸಿಯು ಆಡಳಿತ ಕಾನೂನು ಆಡಳಿತದ ವಿಷಯಗಳಿಗೆ ಇರುವ ವಿಶೇಷ ನ್ಯಾಯಾಲಯಗಳ ವ್ಯವಸ್ಥೆಯಾಗಿದೆ ಎಂದು ಆಡಳಿತ ಕಾನೂನು ಕುರಿತು ಹೇಳಿದ್ದಾನೆ. ನೋಡಿ, ಡೈಸಿಯು ಆಡಳಿತ ಕಾನೂನು ಆಡಳಿತದ ವಿಷಯಗಳಿಗಾಗಿ ಇರುವ ವಿಶೇಷ ನ್ಯಾಯಾಲಯಗಳ ವ್ಯವಸ್ಥೆಯಾಗಿದೆ ಎಂದು ಆಡಳಿತ ಕಾನೂನನ್ನು ಕುರಿತು ಡೈಸಿ ಅವರು ಹೇಳಿದ್ದಾರೆ. ಡೈಸಿಯು ರಾಜ್ಯದ ಅಧಿಕಾರಗಳು, ಸ್ಥಾನ ಹಾಗೂ ಹೊಣೆಗಾರಿಕೆಗಳನ್ನು ರಾಜ್ಯದ ಪ್ರತಿನಿಧಿಗಳಾಗಿರುವಂತಹ ಅಧಿಕಾರಿಗಳೊಂದಿಗಿನ ತಮ್ಮ ವ್ಯವಹಾರಗಳಲ್ಲಿ ಖಾಸಗಿ ವ್ಯಕ್ತಿಗಳ ಹಕ್ಕುಗಳನ್ನು ಹಾಗೂ ಹೊಣೆಗಾರಿಕೆಗಳನ್ನು ಹಾಗೂ ಈ ಹಕ್ಕುಗಳನ್ನು ಹಾಗೂ ಹೊಣೆಗಾರಿಕೆಗಳನ್ನು ಜಾರಿಗೆ ತರುವಂತಹ ಪ್ರಕ್ರಿಯೆಯನ್ನು ನಿರ್ಧರಿಸುವಂತಹ ಭಾಗವು ಡ್ರಾಯಿಟ್ ಅಡ್ಮಿನಿಸ್ಟ್ರೇಟಿವ್ ಆಗಿದೆ ಎಂದು ಹೇಳಿದ್ದಾನೆ. ಆತ್ಮೀಯ ಸ್ನೇಹಿತರೆ, ನೋಡಿ, ಡೈಸಿ ಹೇಳ್ತಾನೆ ಡ್ರಾಯಿಟ್ ಅಡ್ಮಿನಿಸ್ಟ್ರೇಟಿವ್ ಅಂದರೆ ರಾಜ್ಯದ ಅಧಿಕಾರಗಳ ಸ್ಥಾನ ಹಾಗೂ ಹೊಣೆಗಾರಿಕೆಗಳನ್ನು ಮತ್ತು ರಾಜ್ಯದ ಪ್ರತಿನಿಧಿಗಳಾಗಿರುವಂತಹ ಅಧಿಕಾರಗಳೊಂದಿಗಿನ ತಮ್ಮ ವ್ಯವಹಾರಗಳಲ್ಲಿ ಖಾಸಗಿ ವ್ಯಕ್ತಿಗಳ ಹಕ್ಕುಗಳನ್ನು ಹಾಗೂ ಹೊಣೆಗಾರಿಕೆಗಳನ್ನು, ಅದರ ಜೊತೆಯಲ್ಲಿ ಈ ಹಕ್ಕುಗಳನ್ನು ಹಾಗೂ ಹೊಣೆಗಾರಿಕೆಗಳನ್ನು ಜಾರಿಗೆ ತರುವಂತಹ ಪ್ರಕ್ರಿಯೆಯನ್ನು ನಿರ್ಧರಿಸುವಂತಹ ಭಾಗವು ಡ್ರಾಯಿಟ್ ಅಡ್ಮಿನಿಸ್ಟ್ರೇಟಿವ್ ಆಗಿದೆ ಅಂತ ಹೇಳ್ತಾನೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ, ಹಾಗಿದ್ರೆ ಈ ತತ್ವಗಳಿಂದ ಕೆಳಗಿನ ಪರಿಣಾಮಗಳು ಉದ್ಭವಿಸ್ತವೆ. ಯಾವ್ಯಾವ ನೋಡೋದಾದ್ರೆ, ಸರ್ಕಾರ ಹಾಗೂ ಅಧಿಕಾರಿಗಳ ಖಾಸಗಿ ನಾಗರಿಕರೊಂದಿಗಿನ ಸಂಬಂಧವು ಒಬ್ಬ ಖಾಸಗಿ ವ್ಯಕ್ತಿಯ ಮತ್ತೊಬ್ಬರೊಂದಿಗಿನ ಸಂಬಂಧವನ್ನು ನಿಯಂತ್ರಿಸುವ ಕಾನೂನಿಂದ ಗಣನೀಯವಾಗಿ ಭಿನ್ನವಾಗಿರ್ಬೋದು. ಯಾವ್ಯಾವ ಪರಿಣಾಮಗಳು ಉದ್ಭವಿಸ್ತವೆ ಆ ತತ್ವಗಳಿಂದ ಡೈಸಿ ಅವರು ಹೇಳಿರೋ ಪ್ರಕಾರ ಅದರ ಆಧಾರದ ಮೇಲೆ ಯಾವ ಪರಿಣಾಮಗಳು ನಮಗೆ ಉದ್ಭವಿಸ್ತವೆ ನೋಡೋದಾದರೆ, ಸರ್ಕಾರ ಹಾಗೂ ಅಧಿಕಾರಿಗಳ ಖಾಸಗಿ ನಾಗರಿಕರೊಂದಿಗಿನ ಸಂಬಂಧವು ಒಬ್ಬ ಖಾಸಗಿ ವ್ಯಕ್ತಿಯ ಮತ್ತೊಬ್ಬನೊಂದಿಗಿನ ಸಂಬಂಧವನ್ನು ನಿಯಂತ್ರಿಸುವಂತಹ ಕಾನೂನಿನಿಂದ ಗಣನೀಯವಾಗಿ ಭಿನ್ನವಾಗಿರಬಹುದು. ಅದೇ ರೀತಿಯಾಗಿ ಖಾಸಗಿ ವ್ಯಕ್ತಿಗಳ ನಡುವಿನ ವಿವಾದಗಳನ್ನು ತೀರ್ಮಾನಿಸುವಂತಹ ಸಾಮಾನ್ಯ ನ್ಯಾಯಾಲಯಗಳು ಖಾಸಗಿ ವ್ಯಕ್ತಿಯ ಹಾಗೂ ರಾಜ್ಯದ ನಡುವಿನ ವಿವಾದವನ್ನು ನಿರ್ಧರಿಸುವ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿಲ್ಲ. ಆದರೆ ವಿವಾದಗಳ ಆಡಳಿತ ನ್ಯಾಯಾಲಯಗಳಿಂದ ತೀರ್ಮಾನಿಸಲ್ಪಡ್ತವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಹಾಗೂ ಮೂರನೇ ಪಾಯಿಂಟನ್ನು ಗಮನಿಸಿ, ಎರಡೂ ನ್ಯಾಯಾಲಯಗಳ ನಡುವಿನ ಅಧಿಕಾರ ವ್ಯಾಪ್ತಿಗಳ ಘರ್ಷಣೆಯ ವಿಷಯದಲ್ಲಿ ಸದರಿ ವಿವಾದವು ಆಡಳಿತ ನ್ಯಾಯಾಲಯದಿಂದ ತೀರ್ಮಾನಿಸಲ್ಪಡ್ತದೆ. ತನ್ನ ಮೇಲಧಿಕಾರಿಗಳ ಆದೇಶಗಳ ಪಾಲನೆಯಲ್ಲಿ ಪ್ರಾಮಾಣಿಕವಾಗಿ ಕಾರ್ಯ ಮಾಡುವಾಗ ಕಾನೂನುಬಾಹಿರ ಕಾರ್ಯದ ತಪ್ಪಿತಸ್ಥನಾದಂತಹ ರಾಜ್ಯದ ಯಾವುದೇ ಸೇವಕನನ್ನು ಸಾಮಾನ್ಯ ನ್ಯಾಯಾಲಯಗಳ ಮೇಲ್ವಿಚಾರಣೆ ಅಥವಾ ನಿಯಂತ್ರಣದಿಂದ ರಕ್ಷಿಸುವ ಪ್ರವೃತ್ತಿಯನ್ನು ಡ್ರಾಯಿಟ್ ಅಡ್ಮಿನಿಸ್ಟ್ರೇಟಿವ್ ಹೊಂದಿದೆ ಅಂತ ಹೇಳ್ಬಿಟ್ಟು ಇದರಿಂದ ಉದ್ಭವಿಸುವಂತಹ ಪರಿಣಾಮಗಳ ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ಇನ್ನು ಇಂಡಿಯಾದಲ್ಲಿ ಯಾವ ರೀತಿಯಾಗಿದೆ ಲಾ ಆಫ್ ಏನು ಅಡ್ಮಿನಿಸ್ಟ್ರೇಟಿವ್ ಲಾ ನೋಡೋದಾದರೆ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಭಾರತದಲ್ಲಿ ಇಂದು ಆಡಳಿತ ಕಾನೂನು ನಾವು ಅಭ್ಯಸಿಸುತ್ತಿರುವಂತಹ ಒಂದು ವಿಷಯವಾಗಿರುವಂತೆ ಹಿಂದೆ ಈ ವಿಷಯವು ಇಲ್ಲಿ ಅಸ್ತಿತ್ವದಲ್ಲಿರಲಿಲ್ಲ. ಆದರೂ ಸಹ ಆಡಳಿತ ಕಾನೂನು ಪುರಾತನ ಕಾಲದಿಂದಲೂ ಇಲ್ಲಿ ಅಸ್ತಿತ್ವದಲ್ಲಿತ್ತು. ನಮ್ಮ ಭಾರತದಲ್ಲಿ, ನಮ್ಮ ದೇಶದಲ್ಲಿ ಇಂದು ಆಡಳಿತ ಕಾನೂನು ಅಥವಾ ಅಡ್ಮಿನಿಸ್ಟ್ರೇಟಿವ್ ಲಾ ಎಂಬುದು ನಾವು ಅಭ್ಯಸಿಸುತ್ತಿರುವಂಥ ಅಥವಾ ನಾವು ಸ್ಟಡಿ ಮಾಡ್ತಿರುವಂತಹ ಒಂದು ಕಾನೂನಾಗಿದೆ ಅಥವಾ ಒಂದು ವಿಷಯವಾಗಿರ್ತದೆ ಅಥವಾ ಒಂದು ಸಬ್ಜೆಕ್ಟ್ ಆಗಿರ್ತದೆ. ಆತ್ಮೀಯ ಸ್ನೇಹಿತರೆ, ಹಿಂದೆ ಈ ವಿಷಯದ ಬಗ್ಗೆ ಅಥವಾ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಮ್ಮ ಭಾರತದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಅಸ್ತಿತ್ವದಲ್ಲಿರಲಿಲ್ಲ. ಆದರೂ ಸಹ ಆಡಳಿತಾತ್ಮಕ ಕಾನೂನು ಎಂಬುದು ಅಥವಾ ಆಡಳಿತ ಕಾನೂನು ಎಂಬುದು ಪುರಾತನ ಕಾಲದಿಂದಲೂ ಇಲ್ಲಿ ಅಸ್ತಿತ್ವದಲ್ಲಿತ್ತೆಂಬುದನ್ನು ನಾವು ಗಮನಹರಿಸಬೇಕಾಗ್ತದೆ.
ಮೌರ್ಯರ ಕಾಲದಲ್ಲಿ, ಗುಪ್ತರ ಕಾಲದಲ್ಲಿ, ಗ್ರೀಸ್ತನಿಗಿಂತಲೂ ಅನೇಕ ಶತಮಾನಗಳಿಗಿಂತ ಮೊದಲು ಸಹ ಭಾರತದಲ್ಲಿ ಚೆನ್ನಾಗಿ ಸುಸಂಘಟಿತವಾದಂತಹ ಹಾಗೂ ಕೇಂದ್ರೀಕೃತ ಆಡಳಿತವಿತ್ತು. ಅಂದಿನ ದಿನಗಳಲ್ಲಿ ಅರಸರು ಹಾಗೂ ಆಡಳಿತಗಾರರು ಧರ್ಮದ ನಿಯಮಗಳನ್ನು ಪಾಲಿಸುತ್ತಿದ್ದರು. ಯಾರೂ ಆ ನಿಯಮಗಳಿಂದ ಹೊರತಾಗಿರಲಿಲ್ಲ. ಅದೇ ರೀತಿಯಾಗಿ ಧರ್ಮ ಈ ಶಬ್ದವು ಕಾನೂನಿನ ನಿಯಮ ಅಥವಾ ಕಾನೂನಿನ ವಿಕ್ತ ಕ್ರಮ ಈ ಶಬ್ದಗಳಿಗಿಂತ ಹೆಚ್ಚು ವಿಶಾಲವಾದ ಶಬ್ದವಾಗಿದ್ದು, ಧರ್ಮವು ಒಪ್ಪಿಕೊಂಡಂತಹ ನೈಸರ್ಗಿಕ ನ್ಯಾಯದ ಮೂಲ ತತ್ವಗಳನ್ನು ಹಾಗೂ ನಿಷ್ಪಕ್ಷಪಾತನವನ್ನು ಅಂದಿನ ಅರಸರು ಹಾಗೂ ಅಧಿಕಾರಿಗಳು ಆಡಳಿತದಂತೆ ಅನುಸರಿಸುತ್ತಿದ್ದರು. ಏನು ಧರ್ಮ ಎಂಬ ಈ ಶಬ್ದ ಇದೆಯಲ್ಲ, ಇದು ಕಾನೂನಿನ ನಿಯಮವನ್ನು ಸೂಚಿಸುತ್ತದೆ ಅಥವಾ ಕಾನೂನಿನ ವಿಕ್ತ ಕ್ರಮವನ್ನು ಈ ಶಬ್ದಗಳಿಗಿಂತ ಹೆಚ್ಚು ವಿಶಾಲವಾದ ಶಬ್ದವಾಗಿರುತ್ತದೆ ಧರ್ಮ ಎಂಬ ಶಬ್ದವು. ಆತ್ಮೀಯ ಸ್ನೇಹಿತರೆ, ಧರ್ಮವು ಒಪ್ಪಿಕೊಂಡಂತಹ ನೈಸರ್ಗಿಕ ನ್ಯಾಯದ ಮೂಲ ತತ್ವಗಳನ್ನು ಹಾಗೂ ನಿಷ್ಪಕ್ಷಪಾತತನವನ್ನು ಅಂದಿನ ಅರಸರು ಹಾಗೂ ಅಧಿಕಾರಿಗಳು ಆಡಳಿತದಂತೆ ಅನುಸರಿಸುತ್ತಿದ್ದರು. ಅದೇ ರೀತಿಯಾಗಿ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಸ್ಥಾಪನೆಯೊಂದಿಗೆ ಹಾಗೂ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಪ್ರಾರಂಭವಾದಾಗಿನಿಂದ ಸರ್ಕಾರದ ಅಧಿಕಾರಿಗಳು ಹೆಚ್ಚಿದವು. ಬ್ರಿಟಿಷ್ ಆಡಳಿತದ ಉದ್ದೇಶವು ಹೆಚ್ಚು ಹೆಚ್ಚು ಲಾಭಗಳನ್ನು ಗಳಿಸುವುದಾಗಿರ್ತದೆ. ಆತ್ಮೀಯ ಸ್ನೇಹಿತರೆ, ಏನು ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗ್ತದೆ ಹಾಗೂ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಪ್ರಾರಂಭವಾದಾಗಿನಿಂದ ಸರ್ಕಾರದ ಅಧಿಕಾರಿಗಳು ಹೆಚ್ಚಾಗ್ತವೆ. ಇವರ ಉದ್ದೇಶ ಏನಾಗಿರ್ತಪ್ಪ ಅಂದರೆ ಹೆಚ್ಚು ಹೆಚ್ಚು ಲಾಭಗಳನ್ನು ಗಳಿಸೋದಾಗಿರ್ತದೆ. ಆತ್ಮೀಯ ಸ್ನೇಹಿತರೆ, ಮುಂದುವರೆದು ಗಮನಿಸಿ. ಆದ್ದರಿಂದ ಆಡಳಿತದಲ್ಲಿ ದಕ್ಷತೆಯನ್ನು ತರಲಾಗ್ತದೆ. ಕಂಪನಿಯ ಕಾಲದಲ್ಲಿ ನ್ಯಾಯಾಲಯಗಳು ಕಂಪನಿಯ ಕೈಗೊಂಬೆಗಳಾಗಿದ್ದವು. ನ್ಯಾಯ ನಿರ್ವಹಣೆಯ ವಿಷಯಗಳಲ್ಲಿ ಕಾರ್ಯಾಂಗವು ಆದ್ಯರೋಹಿ ಅಧಿಕಾರವನ್ನು ಹೊಂದಿರ್ತದೆ. ಆದರೆ ರೆಗ್ಯುಲೇಟಿಂಗ್ ಆ್ಯಕ್ಟ್ 1773 ದರ ಉಪಬಂಧಗಳ ಅಡಿಯಲ್ಲಿ 1774ರಲ್ಲಿ ಕಲ್ಕತ್ತಾದಲ್ಲಿ ಸರ್ವೋಚ್ಚ ನ್ಯಾಯಾಲಯವನ್ನು ಸ್ಥಾಪಿಸಿದಾಗ ಸ್ವತಂತ್ರ ನ್ಯಾಯಿಕ ನಿರ್ವಹಣೆ ಕಾಲದ ಪ್ರಾರಂಭವಾಗ್ತದೆ. ಆತ್ಮೀಯ ಸ್ನೇಹಿತರೆ, ಮುಂದುವರೆದು ಗಮನಿಸಬೇಕಾಗಿದ್ದು ನೀವು ಏನು ರೆಗ್ಯುಲೇಟಿಂಗ್ ಕಾಯ್ದೆ 1773ರ ಉಪಬಂಧಗಳ ಅಡಿಯಲ್ಲಿ 1774ರಲ್ಲಿ ಕಲ್ಕತ್ತಾದಲ್ಲಿ ಸರ್ವೋಚ್ಚ ನ್ಯಾಯಾಲಯವನ್ನು ಸ್ಥಾಪಿಸಿದಾಗ ಸ್ವತಂತ್ರ ನ್ಯಾಯಿಕ ನಿರ್ವಹಣೆಯ ಕಾಲದ ಪ್ರಾರಂಭವಾಗ್ತದೆ ಅಂತ ಹೇಳ್ಬೋದಾಗಿದೆ. ಆದರೆ ಸೆಟಲ್ಮೆಂಟ್ ಆ್ಯಕ್ಟ್ 1781ರ ಅಂಗೀಕಾರದೊಂದಿಗೆ ಆ ಕಾಲವು ಕೊನೆಗೊಳ್ತದೆ. ಕಂಪನಿಯ ಕಾಲದಲ್ಲಿ ನ್ಯಾಯಿಕ ಪದ್ಧತಿಯ ನಂತರ ಬೆಳವಣಿಗೆಯ ಸ್ವದೇಶಿಯರಿಗೆ ಕೆಡುಕನ್ನುಂಟು ಮಾಡ್ತದೆ. ಆತ್ಮೀಯ ಸ್ನೇಹಿತರೆ, ಏನು ಇದಾದ ನಂತರ ರೆಗ್ಯುಲೇಟಿಂಗ್ ಕಾಯ್ದೆ ನಂತರ ಸೆಟಲ್ಮೆಂಟ್ ಆ್ಯಕ್ಟ್ 1781 ಜಾರಿಗೆ ಬರ್ತದೆ ಅಥವಾ ಅಂಗೀಕಾರದೊಂದಿಗೆ ಆ ಕಾಲವು ಏನು ರೆಗ್ಯುಲೇಟಿಂಗ್ ಕಾಲದಲ್ಲಿ ಇದ್ದಂತಹ ನ್ಯಾಯಿಕ ನಿರ್ವಹಣೆ ಕಾಲವು ಕೊನೆಗೊಳ್ತದೆ. ಕಂಪನಿಯ ಕಾಲದಲ್ಲಿ ನ್ಯಾಯಿಕ ಪದ್ಧತಿಯು ನಂತರದ ಬೆಳವಣಿಗೆಯು ಸ್ವದೇಶಿಯರಿಗೆ ಕೆಡುಕನ್ನು, ಅಂತಹ ಈ ಕಾಯ್ದೆಯಿಂದ ಬೆಳವಣಿಗೆಯು ಸ್ವದೇಶಿಯರಿಗೆ ಇಲ್ಲಿನ ದೇಶದಲ್ಲಿ ವಾಸಿಸುವಂತಹ ಮೂಲತಃ ಜನರಿಗೆ ಕೆಡುಕನ್ನು ಉಂಟು ಮಾಡ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯು ಕೊನೆಗೊಳ್ಳುವವರೆಗೆ ಸರ್ಕಾರವು ಪ್ರಾಥಮಿಕ ಕರ್ತವ್ಯಗಳಿಗೆ ಮಾತ್ರ ಸಂಬಂಧಿಸಿತ್ತು ಹಾಗೂ ಅದು ಕಲ್ಯಾಣ ರಾಜ್ಯದ ಪ್ರಕಾರ್ಯಗಳನ್ನು ನಿರ್ವಹಿಸುತ್ತಿರಲಿಲ್ಲ. ಆದರೆ ಪಶ್ಚಿಮದಲ್ಲಿ ಸಂಪರ್ಕ ಹಾಗೂ ಸಾರಿಗೆ ಕ್ಷೇತ್ರಗಳಲ್ಲಿ ದಾಪುಗಾಲುಗಳು ಹೆಚ್ಚಿದ ಕಾರಣಗಳಿಂದಾಗಿ ಆಡಳಿತ ಏಜೆನ್ಸಿಗಳ ನಿಯಂತ್ರಣಕ್ಕಾಗಿ ಅಮೆರಿಕದಲ್ಲಿ the inter state commerce commissions ಹಾಗೂ ಇಂಗ್ಲೆಂಡ್ನಲ್ಲಿ ರೈಲ್ವೇಸ್ ಅಂಡ್ ಕ್ಯಾನಲ್ ಕಮಿಷನ್ಸ್ದಂತಹ ನಿಯಂತ್ರಕ ನಿಕಾಯಗಳು ಹಾಗೂ ನ್ಯಾಯಾಧಿಕರಣಗಳು ಹೊರಬಂದವು. ಆತ್ಮೀಯ ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ನಾನು ಆಡಳಿತಾತ್ಮಕ ಕಾನೂನಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಬೆಳವಣಿಗೆಯನ್ನು ಹೊಂದಿತು ಇಂಗ್ಲೆಂಡ್ನಲ್ಲಿರ್ಬೋದು, ಅಮೇರಿಕದಲ್ಲಿರ್ಬೋದು, ಅದೇ ರೀತಿಯಾಗಿ ಫ್ರಾನ್ಸ್ನಲ್ಲಿ ಮತ್ತು ಕೊನೆಯದಾಗಿ ಭಾರತದಲ್ಲಿ ಯಾವ ರೀತಿಯಾಗಿ ಐತಿಹಾಸಿಕ ಕಾರಣವನ್ನು ಹೊಂತು ಒಂದು ಅಡ್ಮಿನಿಸ್ಟ್ರೇಟಿವ್ ಲಾ ಎಂಬುದನ್ನು ನಿಮ್ಮೆಲ್ಲರಿಗೂ ಕೂಡ ಸರಳ ಭಾಷೆಯಲ್ಲಿ ಅಥವಾ ಪ್ರಾದೇಶಿಕ ಭಾಷೆಯಲ್ಲಿ ಅರ್ಥ ಆಗೋ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದೇನೆ ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ 3 ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಸೆಮಿಸ್ಟರ್ಗಳು ಹಾಗೂ 5 ಇಯರ್ಸ್ LLB study ಮಾಡ್ತಿರುವಂಥ ವಿದ್ಯಾರ್ಥಿಗಳು ಕಾನೂನಿಗೆ ಸಂಬಂಧಿಸಿದಂತಹ ವಿಷಯಗಳು ಸಂಪೂರ್ಣವಾಗಿ ಲಭ್ಯವಿದ್ದು, ಯಾವುದೇ ಕೋರ್ಸ್ಗಳನ್ನು ಅಥವಾ ಯಾವುದೇ ಸೆಮಿಸ್ಟರ್ಗಳನ್ನು ಅಥವಾ ಯಾವುದೇ ಸಬ್ಜೆಕ್ಟ್ಗಳನ್ನು ನೋಟ್ಸ್ ಆಗಿರ್ಬೋದು, ಕ್ಲಾಸಸ್ಸನ್ನಾಗಿ ತೆಗೆದುಕೊಂಡು ನೀವು ಅಭ್ಯಾಸ ಮಾಡ್ಬೋದಾಗಿದೆ. ಆತ್ಮೀಯ ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ 7353872963ಗೆ ಕರೆ ಮಾಡೋದ್ರ ಮುಖಾಂತರ ಕ್ಲಾಸಸ್ಗೆ ಜಾಯಿನ್ ಆಗ್ಬೋದಾಗಿದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳಿಗೆ. ಆತ್ಮೀಯ ಸ್ನೇಹಿತರೆ.